ಪಾಸ್ ಚೇಂಜ್ ನಹೀ ಹೈ, ಫೋನ್ ಪೇ ಹೇ. ನಿಮ್ಮ ಸ್ಕ್ಯಾನ್ ತೋರಿಸ್ರಿ, ಸ್ಕ್ಯಾನ್ ಮಾಡ್ಬಿಡ್ತೀನಿ. ಬರ್ರಿ
ಹಾ
ಬರ್ರಿ ಅಕ್ಕ, ಬಾ ಅಕ್ಕ. ಏ ಅಣ್ಣ, ಏ ನೀವೇಟ್ ಬರ್ಗೆಟ್ರು? ಅಯ್ಯೋ
ಅಲ್ಲಪ್ಪ,
ಬರ್ರಿ.
ಹಾ ಹಿಂಗಾದ ಬರ್ರಿ. ಓಕೆ, ಈಗ ನಮ್ಮ ತಂಡದ ಗಾಯಕಿ, ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಹೆಸರನ್ನು ಮಾಡಿರ್ತಕ್ಕಂಥವ್ರು, ಜೊತೆಗೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಮಾಡಿರುವಂತಹ ಲಕ್ಷ್ಮೀ ವಿಜಯಪುರ ಅವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಗಳೊಂದಿಗೆ ಭವ್ಯವಾಗಿರುವಂತಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದಾರೆ.
ಓಕೆ.
ಬಲ್ಲಿ ಒಂದ್ಸಲ ಜೋರಾದ ಚಪ್ಪಾಳೆ. Super hit. Okay, thank you, ಧನ್ಯವಾದಗಳು. ಈಗ ಮಲ್ಲು,
ಮತ್ತ ನಿಮ್ಮ ಸ್ವಾಮಿ ಮೆಸೇಜ್ ಮಾಡಿದ್ ನಾನು
ಈಗ ಮಲ್ಲೂರು ಕುತ್ಕೋ ಲಕ್ಷ್ಮಿ. ನಾನು ಆಕ್ಚುಲಿ ಒಂದು ಸಾಂಗ್ ಕೇಳ್ಬೇಕು ಈ ಸದ್ಯಕ್ಕೆ. ಫಸ್ಟ್ ಟೈಮ್ ನಿಮ್ಮ ಊರೊಳಗ ಇತ್ತೀಚೆಗೆ ವೈರಲ್ ಆಗೈತಿ. ಜಸ್ಟ್ ನನ್ನ ಲವ್ ಮಾಡಿ ಬಿಟ್ಟು ಹೋಗ್ಯಾಳೋ, ನನ್ನ ಗೆಳೆಯಾಗ ಸಟ್ಟಾಗ್ಯಾಳೋ. ಒಂದೇ ದಿನಕ್ಕ ಹೊಸ ಯೂಟ್ಯೂಬ್ ಚಾನೆಲ್ ಮಾಡ್ಯಾನ ಮಲ್ಲು ಮುದ್ದೇಬಿಹಾಳ್ ಅಂತ. ಒಂದೇ ದಿನಕ್ಕ ಐವತ್ತು ಸಾವಿರ ಜನ ನೋಡ್ಯಾರ. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ. ಬೆಂಗಳೂರವರು ಫೋನ್ ಹಚ್ಚಾರ, ಬೆಂಗಳೂರವರು ಜಯಂಕಾರ ಮೆಲೋಡೀಸ್ ಅವರು, ಜಯಂಕಾರ ಚಾನೆಲ್ದವರು. ಅವ್ರ ಹಚ್ಚ ಕೇಸ್ ಅಣ್ಣ ನಿನ್ನ ಚಾನಲ್ಗೆ ನನ್ನ ಚಾನಲ್ಗೆ ಹಾಕೋತೀವಿ ನಾವು, ಸೊ ಆ ಹಾಡ ಕೊಡ್ಬೇಕು ಅಂತ ಕೇಳ್ಯಾರ. ಅಂದ್ರ ಇವನ ಹಾಡು ಬೆಳೆಯುವಂತ ಪ್ರತಿಭೆಗಳು ಎಷ್ಟೊಂದು ಸೊಗಸಾಗೈತಿ. ಆ ಗೀತೆಯನ್ನ ಮೊಟ್ಟ ಮೊದಲ ಬಾರಿಗೆ ಈ ವೇದಿಕೆಯ ಮೇಲೆ ನಿಮ್ಮೆಲ್ಲರ ಸಮ್ಮುಖದೊಳಗೆ ತೆಗೆದುಕೊಂಡು ಬರ್ತಾರ. ಬರ್ಲಿ ಒಂದ್ಸಲ ಜೋರಾದ ಚಪ್ಪಾಳೆಗಳು. ಓಕೆ ರೀ.
ಸರ್, ನಾನು ಈ ಊರಿಗೆ ಒಂಥರ ಮನಿ ಮಗನ್ ಥರ ಸರ್. ಹೆಂಗಂದ್ರೆ ಸರ, ಅಣ್ಣಾಜಿ ಬೇಕ್ರಿ ಅಂತ ಕೇಳಿರಲ್ರಿ ಇಲ್ಲಿ ಬೈಪಾಸ್ ರೋಡಿಗೆ, ಶಿವು ಅಣ್ಣಾರ ಸ್ವಂತ ತಮ್ಮ ನಾನು ಸರ್. ನಾನು ಒಬ್ಬ ರೈತ, ಎತ್ ವ್ಯಾಪಾರ ಮಾಡವ, ಎತ್ ಹೊಡ್ಯವ. ಏನೋ ಒಂದು ಲೈನ್ ಎಲ್ಲೋ ಒಂದು ಲೈನ್ ಒಂದೊಂದು ಥರ ಹಾಡು ಕೇಸಿಂದ you ಇನ್ಸ್ಟಾಗ್ರಾಮಿಗೆ ಯೂಟ್ಯೂಬ್ದಾಗ ಅಪ್ಲೋಡ್ ಮಾಡ್ತಿದ್ದೆ. ನಮ್ಮ ಗುರುಗಳ ಕೈ ಹಿಡಿದು ಇಲ್ಲಿ ಕರ್ಕೊಂಬಂದು ಜನಪದ ಹಾಡ್ಲಿ ಅಂತೇಳಿ ಕೈ ಬಿಟ್ಟಾರ. ಅಲ್ಲಿದ್ದ ಇಲ್ಲಿ ಬಂದು ನಿಂತಿರ್ರಿ ಅಣ್ಣ. Thank you ಅಣ್ಣ, thank you.
Bank ಮಾತಾಡಿದವ ನೀ ಇನ್ನೊಮ್ಮೆ ಹೇಳ, ವಾಳ್ ರಿಪೀಟ್ ಒಟ್ಟು ಹೇಳ, ವಾಳ್ ಹೇಳ ನೀ.
ನಾನು ಒಬ್ಬ ರೈತ ಅಣ್ಣ.
ಏ ಶಿವಣ್ಣನ್ಲಿಂದ ಬರ್ಬೇಕದ.
ಅಣ್ಣಾಜಿ ಬೇಕ್ರಿ ಅಂತ ಕೇಳಿರಲ್ಲ ಇಲ್ಲ, ಶಿವು ಅಣ್ಣಾರ್ ಅಂತೇಳಿ ಸ್ವಂತ ಅವ್ರ ತಮ್ಮ ನಾನು.
ಹಾ ಓಕೆ
ನಮ್ಮ ಅಣ್ಣಾರ್ ಹೆಂಗಪ್ಪ ಅಂದ್ರ ಇನ್ನೂ ಇಲ್ಲಿ ವೇದಿಕೆ ಮೇಲೆ ಬಂದಿಲ್ಲ ಅಂತ ಅನ್ಕೋತೀನಿ.
ಅಣ್ಣ, ನನಗದು ಬೇಡ. ನೀ ಫಸ್ಟ್ ಏನು ಹೇಳಿದ್ದೆ ಅದ್ನ ಹೇಳ. ಆ ಏನದ ಸಣ್ಣ ಎರಡು ಹಾಡು ಹೊಡ್ಕೊಂತ ಬಂದವ.
ನನ್ ರಟೈಕ ಸ ರಟೈಕ ಗೈಯಣ ಕಲಿತಿದ್ವಿ ನಮ್ಮ ಸರ್.
ಅಣ್ಣ, ಜೀವನದಾಗ ಸಾಲಿ ಕಲ್ತವ ಹಾಡ ಹಾಡ್ತಾನ ಇಲ್ಲ ಗೊತ್ತಿಲ್ಲ, ಜೀವನದಾಗ ಲವ್ ಮಾಡಿ ಫೇಲ್ಯೂರ್ ಆದವ ಹಾಡ ಹಾಡೇ ಹಾಡ್ತಾನ.
ಬರ್ರಿ ಹಾಡೋಣ್ರ, ಜೋರ್ ಚಪ್ಪಾಳೆ ಬರ್ಬೇಕ.
ನೀ ನೀವು ಹಾಡಿನಿ ಚಪ್ಪಾಳಿ ಹಾಡ್ತಾರ ಅಣ್ಣ, ಹಾಡ್ರಿ ಅಣ್ಣ. ನಮ್ಮ ನೀವು ಅಟ್ಟ ಸಂಬಂಧ ನಾ ಅಕ್ಕಗಳು ಒಟ್ಟ ಮಾತಾಡ್ಸಂಗಿಲ್ಲ, ಅವ್ರನ್ನ ಮಾತಾಡ್ಸಕಂತ ಲಕ್ಷ್ಮಿಯಾರ್ ಬಂದಾರ ಪಾಪ.
ಹಲೋ, ಅಲ್ಲ ನೀ ಬ್ಯಾಂಕ್ ಇದೆ ಬಿಡ. ಹಾ
ಅವೇ ಬಾ. ಹಾ ಏ ಏ ಓ ಓ, ಹೆಣ್ಮಗು ಹೆಣ್ಮಗು. ಅಯ್ಯೋ ನೀನು ಬಾಳ ಬರಿಗಟ್ಟೆ ಬಿಡಿ ಇತ್ತಿತ್ಲ. ಹಾ ಚಲೋ.
ಹೌದು
ಹೌದಾ ಹುಲಿ?
ನನ್ನ ಲವ್ ಮಾಡಿ ಬಿಟ್ಟೋಗ್ಯಾಳು, ನನ್ನ ಗೆಳೆಯಾಗ
ಸಟ್ಟಾಗ್ಯಾಳು
ಪಾಕಿಟ ನೋಡಿ ಕಣ್ಣ ಹೊಡೆದಾಳು,
ಇಲ್ಲ ಇಲ್ಲ.
ಪಾರ್ಲೆ ಬಿಸ್ಕೀಟ ತಿನ್ನಿಸೋಗ್ಯಾಳು.
ದೋಸ್ತ ಬ್ಯಾಡೋ ದೋಸ್ತ ಹೇಳು ಮಾತ ಕೇಳು, ನನ್ನ ಹಾಳ ಮಾಡಿ ನಿನ್ನ ಹಿಡದಾಳು, ನಾವಲ್ಲೆಂದ್ರು ಲವ್ ಮಾಡ್ಯಾಳು, ಹಗಲು ರಾತ್ರಿ ಅನ್ನದ ನನ್ನ ಕಾಡ್ಯಾಳು.
ಹೌದು.
ದೋಸ್ತ ಬ್ಯಾಡೋ ದೋಸ್ತ ಹೇಳು ಮಾತ ಕೇಳು, ನನ್ನ ಹಾಳ ಮಾಡಿ ನಿನ್ನ ಹಿಡದಾಳು. ಹೌದು. ಹಾ ಬಾಳ ದೂರಿಲ್ಲ ಅಕಿಯ ಊರ, ನಮ್ಮೂರಿಂದ ನಾಲ್ಕ ಕಿಲೋಮೀಟರ, ಮನಸ್ಸ ಇಲ್ಲ ಬದುಕಾಕ ಚೂರ, ಅದಕ ಕುಡಿತೀನಿ ದಿವಸಕ ಎಡ ಕ್ವಾಟರ, ಆಗೆಲ ದೂರ ಮರತಳ ಪೂರ, ಅರಿಲ ಆಸರ ಆಗೇತಿ ಬಾಳ ಬ್ಯಾಸರ, ಆಗತೀನಂತ ಹೇಳಿಲು ಸೂಜಿಗಿದಾರ, ನನ್ನ ಲವ್ ಮಾಡಿ ಬಿಟ್ಟೋಗ್ಯಾಳೋ, ನನ್ನ ಗೆಳೆಯಾಗ ಸಟ್ಟಾಗ್ಯಾಳೋ, ಪಾಕಿಟ ನೋಡಿ ಕಣ್ಣ ಹೊಡೆದಾಳು, ಪಾರ್ಲೆ ಬಿಸಿಕೀಟ ತಿನ್ನಿಸ್ವಂಟಾಳು. ದೋಸ್ತ ಬ್ಯಾಡೋ ದೋಸ್ತ ಹೇಳು ಮಾತ ಕೇಳು, ನನ್ನ ಹಾಳ ಮಾಡಿ ನಿನ್ನ ಹಿಡದಾಳು. ಮರಿದಿಲ್ಲ ಅಂದಿಳೋ ಕಡೆತನ, ಬಿಟ್ಟೋಗ್ಯಾಳೋ ನೋಡಿ ನನ್ನ ಬಡತನ, ನನಗ ಇಲ್ಲ ಮೊದಲ ಸಿರಿತನ. ಹೊಲದಾಗ ಜೋಡೆತ್ತ ಕಟ್ಟಿ ನಾ ದುಡಿತೇನ ಅಂತಿಳೋ ಚಿನ್ನ ನಿನಗ ಆಗತೀನಿ ಬೆನ್ನ. ಆಗಿದ್ಲೋ ಕಣ್ಣ ಮನಸ್ಸಿಗೆ ಹಚ್ಚಳೋ ಬಣ್ಣ, ಕಡಿಗೂ ಕೊಟ್ಟು ಹಾದ್ಲು ನನಗ ಮಣ್ಣ. ನನ್ನ ಲವ್ ಮಾಡಿ ಬಿಟ್ಟೋಗ್ಯಾಳೋ, ನನ್ನ ಗೆಳೆಯಾಗ ಸಟ್ಟಾಗ್ಯಾಳೋ, ಪಾಕಿಟ ನೋಡಿ ಕಣ್ಣ ಹೊಡೆದಾಳೋ, ಪಾರ್ಲೆ ಬಿಸಿಕೀಟ ತಿನ್ನಿಸ್ವಂಟಾಳೋ. ದೋಸ್ತ ಬ್ಯಾಡೋ ದೋಸ್ತ ಹೇಳು ಮಾತ ಕೇಳು, ನನ್ನ ಹಾಳ ಮಾಡಿ ನಿನ್ನ ಹಿಡದಾಳೋ.
ಹಲೋ, ಬಾಳ್ ಫೀಲ್ ಮಾಡ್ಕೋಬೇಡ, ಸಮಾಧಾನ ಮಾಡ್ಕೊ.
ಪಾಪ ತಡಿಬೇಕಲ್ಲ. ಕಟ್ಟಿಕೊಡಲೆನ ತಾಜ ಮಹಲ, ಈಕಿ ಸಲವಾಗಿ ಮಾಡ್ಯನ ಮೈ ತುಂಬ ಸಾಲ, ಕೊಂದ ಹೋಗಲೇನ ಈಕಿನ ನಾ ಜೈಲ, ಕೊಡಲಕ ಬರತಿ ಇಲ್ಲೋ ನನಗ ಬೇಲ.
ಹೌದಾ?
ತಪ್ಪಿದ್ದರ ಗೆಳೆಯ ನನ್ನ ಕೊಲ್ಲ, ಮೋಸದ ಹುಡುಗ್ಯಾರ ನನಗ ಬೇಕಾಗಿಲ್ಲ, ದೋಸ್ತಿನೇ ಆಸ್ತಿ ಬ್ಯಾರೆ ಏನೂ ಇಲ್ಲ.
ಯಾಕ? ಓ
ನನ್ನ ಲವ್ ಮಾಡಿ ಬಿಟ್ಟೋಗ್ಯಾಳೋ, ನನ್ನ ಗೆಳೆಯಾಗ ಸಟ್ಟಾಗ್ಯಾಳೋ, ಪಾಕಿಟ ನೋಡಿ ಕಣ್ಣ ಹೊಡೆದಾಳೋ, ಪಾರ್ಲೆ ಬಿಸಿಕೀಟ ತಿನ್ನಿಸ್ವಂಟಾಳೋ. ದೋಸ್ತ ಬ್ಯಾಡೋ ದೋಸ್ತ ಹೇಳು ಮಾತ ಕೇಳು, ನನ್ನ ಹಾಳ ಮಾಡಿ ಗಿಡದಾಳು, ನನ್ನ ಹಾಳ ಮಾಡಿ ನಿನ್ನ ಹಿಡದಾಳು.
Thank you, thank you ಅಣ್ಣ. ನಮ್ಮ ಹುಡುಗರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ.
ಏನದು?
ನಮ್ಮ ಹುಡುಗರ ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತಣ್ಣನಿ ಆಡ್ ಬೀರು ಕೂಡ್ರಿ ಕರೆ.
ಹಾ,
ನಮ್ಮ ಹುಡುಗರ ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತಣ್ಣನಿ ಆಡ್ ಬೀರು ಕೂಡ್ರಿ ಕರೆ. ಆದ್ರ ಕಣ್ಣೀಲೆ ಲುಕ್ಕು ಕೊಟ್ಟ ಹುಡುಗರ ದಿಕ್ಕ ತಪ್ಸು ಹುಡುಗ್ಯಾರ ಒಟ್ಟ ನಂಬಕ್ ಹೋಗ್ಬೇಡ. ಸಮಯ ಬಂದಾಗ ಸೆಪ್ಟಿಕ್ ಇರೋ ಇಂಜೆಕ್ಷನ್ ಮಾಡ್ಕೋರಿ, ಆದ್ರ ಲಿಪ್ಟಿಕ್ ಹಚ್ಚು ಹುಡುಗ್ಯಾರು ಯಾವತ್ತೂ ನಂಬಕ್ ಹೋಗ್ಬೇಡ್ರಿ. ಹಾ,
ರೊಚ್ಚಿಗೆ ಹೇಳ್ಬೇಡ, ಸಮಾಧಾನ ಮಾಡ್ಕೊ.
ನಾ ಯಾವತ್ತೂ ನಮ್ಮ ಹುಡುಗರು ಬರೋಣ, ಭಕ್ತರ ಕೈ ಇದ್ರ ಮುಗಿದ್ರನ ದೇವ್ರಿಗೊಂದು ಬೆಲೆ, ಭಕ್ತರ ಕೈ ಮುಗಿದ್ರನ ದೇವ್ರಿಗೊಂದು ಬೆಲೆ.
ಹೌದು ಹೌದು,
ಹಂಗ ನಮ್ಮಂತ ಹುಡಾಳ ಹುಡುಗರು ಇದ್ರನ ಇಂತ ಹುಡುಗಿಯಾರಿಗೊಂದು ಬರ್ಲಿ. ಬರ್ಲಿ ಜ್ವರ ಚಪ್ಪಾಳೆ. Thank you, thank you very much.
ಯಾರು ಹೇಳಿದ? ಹಾ, ನಾವಿದ್ರ ನಮಗ್ ಬೆಲೆ. ಹಾ, ಒಂಥರ ವ್ಯಾಲ್ಯೂ ಇರ್ತೈತಿ ನಮಗ್.
ಹ್ಮ್, ಆಯ್ತು ಆಯ್ತು, ಆಮೇಲೆ ಬಲ್ಯಾರ ಬರ್ತಾನ. ಸಮಾಧಾನ ಸಮಾಧಾನ. ಓಕೆ, thank you, ಧನ್ಯವಾದಗಳು. ಈಗ ಇಷ್ಟು ಸುಂದರವಾಗಿರುವಂತಹ ಹಾಡನ್ನ ಹಾಡಿ ಇದೇ ಪ್ರಪ್ರಥಮ ಬಾರಿಗೆ ಸೊ ವೇದಿಕೆ ಮೇಲೆ ಇನ್ನು ಮುಂದೆ ವೈರಲ್ ಸಾಂಗ್ ಆಗೇ ಆಗುತ್ತೆ ಖಂಡಿತವಾಗಿಯೂ ಕೂಡ. ಯಾಕಂದ್ರೆ ಇದರಲ್ಲಿ ಸಾಹಿತ್ಯನ ಅಷ್ಟು ಮಜಬೂತ್ ಆಗೈತಿ. ನಾನ್ ನೋಡಿರುವಂತ ಈ ವರ್ಷದೊಳಗೆ ಬಿಡುಗಡೆಗಿರುವಂತಹ ಹಾಡುಗಳಲ್ಲಿ is a number one trending song. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ ನಮ್ಮ ಮಲ್ಲು ಅವರಿಗೆ. ನೀವೆಲ್ಲರೂ ನಮ್ಮ ಮಲ್ಲು ಯೂಟ್ಯೂಬ್ ಚಾನಲ್ ಒಳಗ ಈ ಹಾಡು ಸಿಕ್ಕೇ ಸಿಗುತ್ತೆ. ಸೊ ಕೇಳಿ ನೋಡಿ, ಎಂಜಾಯ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ನಮ್ಮ ಕಲಾಸಿಂಚನ ತಂಡದಲ್ಲಿ ಕೂಡ ಈ ಗೀತೆಯನ್ನ ಅಪ್ಲೋಡ್ ಮಾಡ್ತೀನಿ. ಎಲ್ಲರನ್ನೂ ಜೂಮ್ ಹಾಕೊಂಡಿದ್ದೀನಿ. ನೀವು ಎಲ್ಲೆಲ್ಲಿ ಕೂತ್ಕೊಂಡು ಏನೇನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ವಿಡಿಯೋ ಮಾಡ್ತಿದ್ರಿ ಎಲ್ಲರೂ ಕೂಡ ನೀವೆಲ್ಲರೂ ಇರ್ತೀರಣ್ಣ, ನನ್ನ ಮೆಮೊರಿ ಒಳಗೆ ಇದೇ ಇರ್ತೀರ ಅಂತ ಹೇಳ್ತಾ ಈ ಕಮಿಟಿಯವರು ಈಗ ವಿಶೇಷವಾಗಿ ನಮ್ಮೆಲ್ಲಾ ಕಲಾವಿದರಿಗೆ ಒಂದು ಸತ್ಕಾರ ಮಾಡ್ತಾರಂತ ಒಂದು ಎರಡು ನಿಮಿಷದ ಒಂದು ಸಹಕಾರ ಇರ್ಲಿ. ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಶಾಂತಿನಗರ ಹೊಸೂರು ಇವರಿಂದ ನಮ್ಮೆಲ್ಲಾ ಕಲಾವಿದರಿಗೊಂದು ಪ್ರೀತಿಯ ಸನ್ಮಾನ. ದಯವಿಟ್ಟು ನಮ್ಮ ಮುತ್ತಪ್ಪ ಕಂಕನವಾಡಿ ಅವರು ದಯವಿಟ್ಟು ಬರಬೇಕು, ಶಾನೂರ್ ಗಡ್ಡೇಕರ್ ಅವರು ಬರಬೇಕು, ಅಚಾಸಾಬ್.